Chaithra kundapura ಅವರ ಮದುವೆ 12 ವರ್ಷಗಳಿಂದ ಪ್ರೀತಿಸಿದ ಹುಡುಗನ ಜೊತೆ. ಇನ್ನು ಯಾರೋ ಈ ಹುಡುಗ, ಹೇಗೆ ಪ್ರೀತಿ ಶುರುವಾಯಿತು, ಎಲ್ಲಿದ್ದ ಪ್ರೀತಿ ಎಲ್ಲಿ ಶುರುವಾಯಿತು ಎಲ್ಲವನ್ನ ತಿಳಿಯಬೇಕು ಅಂದ್ರೆ ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹಾಗೆ ನೀವು ಕೂಡ Chaithra kundapura ಅವರನ್ನ ಇಷ್ಟಪಡೋದಾದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ದ ಚೈತ್ರ ಕುಂದ, ಹೌದು, Chaithra kundapura ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಹಾಗಂತ ಅವರೇ ಮಜಾ ಟಾಕೀಸ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕಳೆದ 12 ವರ್ಷಗಳಿಂದ ಚೈತ್ರ ಕುಂದಾಪುರ್ ಮತ್ತೆ ಆ ಹುಡುಗ ಪರಸ್ಪರ ಪ್ರೀತಿಸುತ್ತಿದ್ರು. ಇದೀಗ ಆ ಪ್ರೀತಿಗೆ ಕುಟುಂಬಸ್ಥರು ಒಪ್ಪಿಗೆಯನ್ನ ನೀಡಿದ್ದು ಮದುವೆ ಆಗ್ತಾ ಇದ್ದಾರೆ ಇಬ್ಬರು. ಇನ್ನು Chaithra kundapura ಅವರದ್ದು ಕಾಲೇಜ್ ಲವ್ ಸ್ಟೋರಿ ಅಂತೆ. ಎಲ್ಲರಂತೆ ನಮ್ಮದು ರೊಮ್ಯಾಂಟಿಕ್ ಆಗಿ ಪ್ರೀತಿ ಶುರುವಾಗಿಲ್ಲ, ಕಂಡರೆ ನನ್ನನ್ನು ದ್ವೇಷಿಸುವವರೇ ಈಗ ಪ್ರೀತಿಸುತ್ತಿದ್ದಾರೆ ಎಂದು ಹೇಳ್ತಿದ್ದಾರೆ. ಚೈತ್ರ ಕುಂದಾಪುರದವರು ಅಷ್ಟೇ ಅಲ್ಲ, ಕ್ಯಾಂಟೀನ್ನಲ್ಲಿ ನನ್ನ ಬಗ್ಗೆ ಚೈತ್ರ ಬೈತಾಡುತ್ತಿದ್ರು. ಈ ಹುಡುಗ ನನ್ನನ್ನ ಕಂಡ್ರೆ ಇರಿಟೇಟ್ ಮಾಡಿಕೊಂಡು ಇವಳೊಬ್ಳು ಕಿರಿಕಿರಿ ಅನ್ನುತ್ತಿದ್ದ. ಕೊನೆಯಲ್ಲಿ ಅದು ಪ್ರೀತಿಯಾಗಿ ಬದಲಾಯಿತು ಎಂದು ಚೈತ್ರ ಕುಂದಾಪುರ್ ತಮ್ಮ ಲವ್ ಸ್ಟೋರಿ ಬಗ್ಗೆ ಮಜಾ ಟಾಕೀಸ್ನಲ್ಲಿ ರಿವೀಲ್ ಮಾಡಿದ್ರು. ಅಂದಹಾಗೆ ತಾವು 12 ವರ್ಷಗಳಿಂದ ಪ್ರೀತಿಸಿದ್ದ ಹುಡುಗ ಯಾರು, ಆ ಹುಡುಗನ ಹೆಸರೇನು ಎಂಬ ಗುಟ್ಟನ್ನ ಮಾತ್ರ Chaithra kundapura ಅವರು ಇನ್ನೂ ರಿವೀಲ್ ಮಾಡಿಲ್ಲ. ಸದ್ಯದಲ್ಲಿಯೇ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು Chaithra kundapura ಅವರ ಭಾವಿ ಪತಿಯನ್ನ ಬಿಗ್ ಬಾಸ್ ಸ್ಪರ್ಧಿಗಳು ಭೇಟಿ ಮಾಡಿದ್ದಾರೆ. ಆ ಹುಡುಗ ತುಂಬಾ ಸಾಫ್ಟ್, ಕೂಲ್ ಆಗಿ ಮಾತನಾಡ್ತಾರೆ. ಚೈತ್ರಾಗೆ ತದ್ವಿರುದ್ಧ ಎಂದು ಮಜಾ ಟಾಕೀಸ್ನಲ್ಲಿ ಅನುಷಾ ರೈ ಮತ್ತು ಧರ್ಮ ಕೀರ್ತಿರಾಜ್ ಅವರು ಹೇಳಿದ್ದಾರೆ. ಇನ್ನು ಸದ್ಯ ಮದುವೆಯ ಇನ್ವಿಟೇಷನ್ ಕಾರ್ಡ್ ಕೂಡ ಎಲ್ರಿಗೂ ಹಂಚೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಚೈತ್ರ ಅವರು. ಚೈತ್ರ ಕುಂದಾಪುರ್ ಅವರ ಮದುವೆ ದಿನಾಂಕ ಇನ್ನೂ ಬಹಿರಂಗವಾಗಿಲ್ಲ. ಮದುವೆ ಇನ್ವಿಟೇಷನ್ ಕಾರ್ಡನ್ನು ಕೊಡುತ್ತಿರುವ ಚೈತ್ರ ಕುಂದಾಪುರ್ ಅವರು ತಮ್ಮ ಭಾವಿ ಪತಿಯ ಹೆಸರು ಮತ್ತು ಫೋಟೋವನ್ನು ರಿವೀಲ್ ಮಾಡ್ತಿಲ್ಲ. ಆದಷ್ಟು ಬೇಗ ನಿಮಗೆ ತಿಳಿಯುತ್ತೆ ಎಂದು ಮಾತ್ರ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಚೈತ್ರ ಕುಂದಾಪುರ್ ತಮ್ಮ ಉಂಗುರ ಕಳೆದುಕೊಂಡು ಚಡಪಡಿಸಿದ್ರು. ಅದು ಚೈತ್ರ ಅವರ ಭಾವಿ ಪತಿ ಕೊಟ್ಟ ಉಂಗುರ ಎಂದು ಸುದ್ದಿಯಾಗಿದೆ. ಕೊರಗಜ್ಜೆ ಪವಾಡದಿಂದ ಆ ಉಂಗುರ Chaithra kundapura ಅವರಿಗೆ ವಾಪಸ್ ಸಿಕ್ತು. ಸೊ ಇಷ್ಟೆಲ್ಲ ಲವ್ ಸ್ಟೋರಿ ಇದ್ದ Chaithra kundapura ಅವರ ಬಾಳಿನಲ್ಲಿ ಮದುವೆಯ ಶುಭ ಸುದ್ದಿ ಕೇಳಿ ಬರ್ತಾ ಇದೆ. ಇನ್ನು ಇವರು ಮದುವೆಯಾಗಿ ಅವರ ದಾಂಪತ್ಯ ಜೀವನ ಚೆನ್ನಾಗಿರಲಿ ಎಂದು ಆಶಿಸೋಣ. ಇನ್ನು Chaithra kundapura ಅವರು ಮದುವೆ ಆಗ್ತಾ ಇರೋದು ಯಾರನ್ನ, ಅವರ ಹೆಸರು, ಅವರ ಊರು ಯಾವುದು ಎಲ್ಲವನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ವಿಡಿಯೋನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.